ನನ್ನ ಹೆಸರು ಸವಿತಾ ಚಂಗಪ್ಪ ಅಂತ. ನಾವು the clean Coorg initiative ಅಂತ ಒಂದು ವಾಲಂಟರಿ ಸಂಸ್ಥೆ. ಅಂದರೆ ನೀವು ನಾವು ಎಲ್ಲ ನಾಗರಿಕರೇ ಅಲ್ಲ, ಕೊಡಗಿನ ನಾಗರಿಕರು. ಸೊ ನಾವು ನಮಗೆ ನಮ್ಮ ಕೊಡಗಲ್ಲಿ ತುಂಬ ಕಸ ನೋಡಿದ್ವಿ ನಾವು ಹತ್ತು ವರ್ಷದ ಹಿಂದೆ. ಆ ಹತ್ತು ವರ್ಷದ ಹಿಂದೆ ಕಸ ನೋಡೋದಾದ್ಮೇಲೆ ನಾವೊಂದಿಷ್ಟು ಜನ ಸೇರ್ಕೊಂಡು ಅಂದ್ಕೊಂಡ್ವಿ, ಇಷ್ಟು ಒಳ್ಳೆ ಪರಿಸರ, ಇಷ್ಟು ಒಳ್ಳೆ ನಾಡು, ಇದ್ರ ಒಳಗಡೆ ಇಷ್ಟು ಕಸ ಹೇಗೆ ಬಂತು, ಎಲ್ಲಿಂದ ಬಂತು? ಇಲ್ಲಿರೋದು ಪ್ರಾಣಿ ಮತ್ತು ಪರಿಸರ ಇರಬೇಕು. ಈ ಕಸನ ನೋಡಿ ಬಹಳ ತ್ರ ಮನಸ್ಸಿಗೆ ನೋವು ಆಯಿತು. ಈ ಥರ ನಾವು ಒಂದು ನಾಗರಿಕರ ಸಂಸ್ಥೆ ಸೇರಿ ಈಗ ಸುಮಾರು ಹತ್ತು ವರ್ಷದಿಂದ ನಾವು ಇದು ವಾಲಂಟರಿ, ಅಂದರೆ ಇದು ನಾವು ದುಡ್ಡು ತಗೊಳ್ಳೋದಿಲ್ಲ, ದುಡ್ಡು ದುಡ್ಡಿಗೆ ನಾವು ಮಾಡೋದಿಲ್ಲ, ನಮ್ಮ ನಾಡು ಉಳಿಸಬೇಕು ಅಂತ ನಾವು ಒಂದು the clean Coorg initiative ಅಂತ ಸುಮ್ಮನೆ ಹೆಸರಿಟ್ವಿ. ಈ ನಮ್ಮ ಇದ್ರೊಳಗಡೆ ಯಾರನ್ನ ಬಂದು ವಾಲಂಟ್ರಿ ಸರ್ವಿಸ್ ಮಾಡ್ಬೋದು, ಅದು ಕ್ಲೀನ್ ಮಾಡಬಹುದು. ಮತ್ತು ಘಟಕಗಳು ನಮ್ಮ ಸೌತ್ ದಕ್ಷಿಣ ಭಾಗದಲ್ಲಿ ಸುಮಾರು ಘಟಕಗಳಾಯಿತು. ಅದಕ್ಕೆ ನಾವು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿದ್ವಿ. ಪಿ ಡಿ ಒಸ್ ಆಗಲಿ, ಮತ್ತು ನಮ್ಮ ಆಶಾ ವರ್ಕರ್ಸ್ ಆಗಲಿ, ಅಂಗನವಾಡಿಗಳಾಗಲಿ, ಯಾರೇ ಆಗಲಿ, ಮತ್ತು ಸ್ಕೂಲ್ಗಳಿಗೆ ಹೋಗಿ ಸುಮಾರು ಪ್ರಚಾರ ಮಾಡಿದ್ವಿ ಕಸದ ಬಗ್ಗೆ. ನಿಮಗೆಲ್ಲಗೂ ಗೊತ್ತಿದೆ, ಒಣ ಕಸ, ಹಸಿ ಕಸ ಮತ್ತು ಮೆಡಿಕಲ್ ವೇಸ್ಟ್ ಎಲ್ಲ ಗೊತ್ತಿದೆ ಅಲ್ವಾ? ಸೊ ಇದ್ರ ಬಗ್ಗೆ ಸುಮಾರು ಮಾಹಿತಿ ಕೊಟ್ವಿ. ಮತ್ತು ಯಾವ ರೀತಿ ನಮ್ಮ ಕಸನ ನಾವು ಕಮ್ಮಿ ಮಾಡಬಹುದು, ಮತ್ತು ಪ್ಲಾಸ್ಟಿಕ್ ಇದ್ದರೆ ಏನಾಗತ್ತೆ, ಏನು ದ್ವೇಷ ಪ್ಲಾಸ್ಟಿಕ್ಕಿಗೂ ನಮಗೆ, ಯಾರಿಗನ್ನ ಗೊತ್ತಿದೆಯಾ ಪ್ಲಾಸ್ಟಿಕ್ಕಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ? ಯಾರನ್ನ ಹೇಳ್ತಾರಾ? ನಾನು ಒಬ್ಬಳೇ ಮಾತಾಡೋದು ಬೇಡ, ಎಲ್ಲ ಮಾತಾಡ್ಬೋದಲ್ವ ಮೇಡಮ್? ನೀವೇ ಹೇಳಿ, ಪ್ಲಾಸ್ಟಿಕ್ ಯಾಕೆ ಬೇಡ ಅಂತೀವಿ ನಾವು? ಯಾಕಂದರೆ ಇವತ್ತಿನ ಕಾರ್ಯಕ್ರಮ ಅದಕ್ಕೆ ತುಂಬ ಸಂಬಂಧಪಟ್ಟಿರೋದು. ಇದು ಬರೀ ನಾವು ಒಂದು ನಮ್ಮ ಉಪಯೋಗಿಸೋ ಪದಾರ್ಥದ ಒಂದೇನೇ ಅಲ್ಲ, ನಮ್ಮ ದೇಹಕ್ಕೆ ಹಾನಿನೇ ಅಲ್ಲ, ಪ್ಲಾಸ್ಟಿಕ್ಕು ಪರಿಸರಕ್ಕೆ ಹಾನಿ ಮಾಡುತ್ತೆ. ಯಾಕಂದರೆ ಪ್ಲಾಸ್ಟಿಕ್ ಕೊಳೆಯೋಲ್ಲ, ಪ್ಲಾಸ್ಟಿಕ್ಕಲ್ಲಿ ವಿಷ ಉಂಟು, ಅದೆಲ್ಲರಿಗೂ ಗೊತ್ತುಂಟಾ? ಗೊತ್ತಿದೆ. ಮತ್ತು ಈಗ ನಿಮ್ಮ ಮನೆಗೆ ಗಾ ಈಗ ಪ್ಲಾಸ್ಟಿಕ್ ಬಾಟ್ಲು ನೀರಿಟ್ಟಿದ್ರು ಸರ್, ನಾನು ಸರ್ಗೆ ಹೇಳಿದೆ, ಈ ನೀರು ಕುಡಿಯೋದು ಪ್ಲಾಸ್ಟಿಕ್ ಪರಿಸರಕ್ಕೆ ಹಾನಿಕಾರಕ, ನಿಮಗೆಲ್ಲ ಇದೂ ಗೊತ್ತಿರಬೇಕು. ಅದ್ರ ಒಳಗಡೆ ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ಪ್ಲಾಸ್ಟಿಕ್ ಇರುತ್ತೆ, ಅದೆಲ್ಲ ನಮ್ಮ ದೇಹಕ್ಕೆ ಹೋಗುತ್ತೆ. ಆ ನೀರು ಬಂದು ಒಳ್ಳೆ ನೀರಲ್ಲ, ನೀವು ಮನೆಯಿಂದ ತಗೊಂಬರ್ತೀರಲ್ಲ, ಇಷ್ಟು ವರ್ಷ ಕುಡ್ದಿರೋ ನೀರು ಅದೇ ಒಳ್ಳೆ ನೀರು. ಸೊ ಅದನ್ನು ಫಸ್ಟು ಆ ಥರದನ್ನು ಬಳಸೋದು ನಿಲ್ಲಿಸಿ.
ಅದರಿಂದ ಕುಡಿಯೋದು ಬಿಸಾಕ್ತೀವಿ. ಪ್ಲಾಸ್ಟಿಕ್ ಪರಿಸರಕ್ಕೂ ಹಾನಿ, ನಮ್ಮ ದೇಹಕ್ಕೂ ಹಾನಿ. ಸೊ ಈ ಥರನೇ ನಾವು ನಮ್ಮ ಜೀವನದಲ್ಲಿ ಪ್ಲಾಸ್ಟಿಕ್ಕನ್ನು ಕಮ್ಮಿ ಮಾಡ್ತಾ ಬರಬೇಕು. ಮತ್ತು ನಿಮ್ಮ ಗಾಡಿ ಬರುತ್ತೆ, ಮನೆ ಮನೆಗೆ ಸರ್ರು ಗಾಡಿ ಕಳಿಸ್ತಾರೆ, ನೀವು ವಿಂಗಡಣೆ ಮಾಡಬೇಕು, ಡಿವೈಡ್ ಮಾಡಬೇಕು. ಪ್ಲಾಸ್ಟಿಕ್ ಬೇರೆ, ಮತ್ತು ಒಣ ಕಸ ಬೇರೆ, ಹಸಿ ಕಸ ಬೇರೆ, ಮತ್ತು ಮೆಡಿಕಲ್ ವೇಸ್ಟು, ಮತ್ತು ನ್ಯಾಪ್ಕಿನ್ಸ್ ಬೇರೆ. ಇದು ಹೇಳಿರ್ತಾರೆ, ಬಟ್ ಜನ ಮಾಡಲ್ಲ. ನಮ್ಮ ಕಸ ನಮ್ಮ ಜವಾಬ್ದಾರಿ, ಅವ್ರ ಜವಾಬ್ದಾರಿ ಅಲ್ಲ. ಪ್ರತಿಯೊಬ್ಬ ನಾಗರಿಕಂದು ಜವಾಬ್ದಾರಿ. ನಮ್ಮ ಕಸ ನಮ್ಮ ಜವಾಬ್ದಾರಿ. ನಮ್ಮ ನಮ್ಮ ನಾಡು ಹಾಳಾಗಿರೋದೇ ಇದರಿಂದ. ಟೂರಿಸ್ಟು ಬಂದರು ಎಸೆದ್ರಲ್ಲ, ನಾವೆಷ್ಟು ಎಸಿತಾ ಇದ್ದೀವಿ ಗೊತ್ತಿದೆ ಅಲ್ವಾ? ನಾವೇ ಅರ್ಧ ಮುಕ್ಕಾಲು ಭಾಗ ನಾವು ಮಾಡ್ತಾ ಇದ್ದೀವಿ. ನಾವು ಕರೆಕ್ಟಾಗಿದ್ರೆ ಆ ಟೂರಿಸ್ಟಿಗೂ ಜಾಗ್ರತೆ ಇರುತ್ತೆ, ಹೌದಾ ಅಲ್ವೋ? ಇವತ್ತು ಇರುಪು ಫಾಲ್ಸ್ಗೆ ಹೋಗಿ ನೀವು ಎಲ್ಲಾದರೂ ಹೋಗಿ ಎಷ್ಟು ಕಸ ಇದೆ, ನಮ್ಮ ನಾನಾಚಿ ಗೇಟು ಇಲ್ಲಿ ಇಲ್ಲಿ ಅಷ್ಟು ಎಷ್ಟು ಕಸ ಇದೆ ಎಲ್ಲ ಕಂಡಿದ್ದೀವಿ. ಇದಕ್ಕೆ ಜವಾಬ್ದಾರರು ನಾವು. ಸೊ ಅದನ್ನೇ ಹೇಳೋಕ್ಕೆ ಯಾಕೆ ಬಂದೆ ಅಂದರೆ, ನಾವು ನಿತ್ಯದಲ್ಲಿ ಏನು ಡೈಲಿ ಏನು ಯೂಸ್ ಮಾಡ್ತೀವಿ, ಎಷ್ಟು ಪ್ಲಾಸ್ಟಿಕ್ ಯೂಸ್ ಮಾಡ್ತೀವಿ, ಅದ್ರ ಒಳಗಡೆ ಒಂದು ಮುಖ್ಯವಾದಿರೋದು ನಾವು ಹೆಂಗಸರು ಏನು ಯೂಸ್ ಮಾಡ್ತೀರಾ? ನೀವು ತಿಂಗಳು ತಿಂಗಳು ಮುಟ್ಟಾಕ್ತೀರಾ, ಹೌದಾ ಅಲ್ವಾ? ಏನು ಯೂಸ್ ಮಾಡ್ತೀರಾ ಯಾರನ್ನ ಹೇಳ್ಬೋದಾ ನಿಮ್ಮ ಕಡೆಯಿಂದ? ನಿಮ್ಮ ಮನೆಯಲ್ಲಿ ಮಕ್ಕಳಿರ್ತಾರೆ, ಹೆಣ್ಮಕ್ಳಿರ್ತಾರೆ, ನೀವೇ ಹಾಕ್ತೀರಾ. ಒಂದು ಮನೆಯಲ್ಲಿ ಇಬ್ಬರು ಜನ ಅಂತೂ ಹಾಗೇ ಹಾಕ್ತೀರಲ್ಲ ತಿಂಗಳು ತಿಂಗಳು. ಸೊ ನೀವು ಮುಜು ಇದಕ್ಕೆ ಶೈನೆಸ್ ಇರಬಾರ್ದು. ಇದು ಅವ್ರದ್ದು be feeling shy, are they feeling shy to participate? So men periods ಬರುತ್ತಲ್ವಾ, ಎಲ್ಲರೂ ಪ್ಯಾಡ್ ಯೂಸ್ ಮಾಡ್ತೀರಾ? ಅಲ್ಲ, ಒಳ್ಳೆ ಒಳ್ಳೆ ಕಂಪ್ನಿ ಅನ್ಕೊಂಡಿದ್ದೀರಾ. ಪ್ಯಾಡ್ ಯೂಸ್ ಮಾಡೋದಕ್ಕಿಂತ ನಿಮಗೆ ತುಂಬ ಸುಖ. ಹಾಂ ಹಾಂ ಬಟ್ಟೆ ಯೂಸ್ ಮಾಡಿದ್ರಿ ಹಿಂದೆ, ನೀವೇನು ಮಾಡಿದ್ರಿ? ಬಟ್ಟೆ ಯೂಸ್ ಮಾಡಿದ್ರಿ. ಪ್ಯಾಡಿಗೆ ಯಾಕೆ ಬಂದ್ರಿ? ಪ್ಯಾಡ್ ಯೂಸ್ ಮಾಡೋಕ್ಕೆ ಯಾಕೆ ಬಂದ್ರಿ? ಹಾಂ, ಇದು ಬಟ್ಟೆ ಬ್ಯಾಗ್ ತಗೊಂಡು ಹೋಗೋಲ್ಲ ನಾವು ಅಂಗಡಿಗೆ, ಅವನು ಇಷ್ಟು ಪ್ಲಾಸ್ಟಿಕ್ ಕವರ್ ಕೊಡ್ತಾನೆ, ಯೂಸ್ ಆ್ಯಂಡ್ ಥ್ರೋ. ಇವತ್ತು ಅನಿಲ್ ಸರನ್ ಬೇಕಾದರೆ ಕೇಳಿ, ನೀವು ಘಟಕಕ್ಕೆ ಹೋಗಿ more than seventy eighty percent ಘಟಕದಲ್ಲಿ ಬರ್ತಾ ಇರೋದು ಯೂಸ್ ಆ್ಯಂಡ್ ಥ್ರೋ. ಇದನ್ನು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂತೀವಿ. ಇದು ಬ್ಯಾನ್ ಆಗಿದೆ ಇವತ್ತು ನಮ್ಮ ದೇಶದಲ್ಲಿ, ಗೊತ್ತಿದೆಯಾ ಅದು? ಯಾಕೆ ಯೂಸ್ ಮಾಡ್ತಾ ಇದ್ದೀವಿ? ಅವನ ಕಂಪ್ನಿ ಅವ್ನು ಮಾಡ್ತಾರೆ, ನಾವು ಯೂಸ್ ಮಾಡಿರೋದಕ್ಕೆ ತಾನೇ ಇನ್ನೊಬ್ಬ ಬಂದು ಮಾರ್ತಾನೆ. ಹಾಂ, ಹೌದೋ ಅಲ್ವೋ? ಹಾಂ, ರ್ಯಾಶ್ ಬರುತ್ತೆ, ಬರುತ್ತೋ ಇಲ್ವೋ? ಉರಿ ಬರುತ್ತೆ, ಗುಳ್ಳೆ ಬರುತ್ತೆ. ಮತ್ತು ನಮ್ಮ ಹೆಂಗಸರಿಗೆ ಈಗ ಸುಮಾರು ಕಾಯಿಲೆಗಳು ಉತ್ಪತ್ತಿಯಾಗಿದೆ, ಹೌದೋ ಅಲ್ವೋ? ಹಾಂ, ಮೊದಲು ಕೇಳಿದ್ವಾ ನಾವು ಇಷ್ಟೊಂದು cancer, thyroid, dermatitis, skin problem ಕೇಳಿದ್ವಾ ಹಿಂದೆ? ಇಲ್ಲ. ಮೂಡ್ ಸ್ವಿಂಗ್ಸು, ಮೂಡ್ ಸ್ವಿಂಗ್ಸ್ ಅಂದರೆ ಒಂದ್ಸತಿ ಕೋಪ ಬರುತ್ತೆ, ಒಂದ್ಸತಿ ಚೆನ್ನಾಗಿ ಮಾತಾಡ್ತೀವಿ, ಒಂದ್ಸತಿ ಅದೂ ಇದಕ್ಕೆ ರಿಲೇಟೆಡು. ಯಾಕೆಂದರೆ ಈ ಪ್ಯಾಡಲ್ಲಿ ಸುಮಾರು ಕೆಮಿಕಲ್ಸ್ ಇದೆ, ಮತ್ತು ಘಮ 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 ಅಂತ ವಾಸನೆ ಬರುತ್ತೆ ಅನ್ಕೊಳ್ತೀರಲ್ಲಕ್ಕೆ ಹೋಗ್ತಾ ಇದೆ, ನಮ್ಮ ಗರ್ಭಕೋಶಕ್ಕೆ ಒಳಗಡೆ ನುಗ್ತಾ ಇದೆ ಅದು. ನಾವು ತಿಂಗಳಿಗೆ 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 ಎಂಟರಿಂದ ಹತ್ತು ಪ್ಯಾಡು, ಐದು ಪ್ಯಾಡನ್ನು ಕಮ್ಮಿ ಅಂದರೆ ಯೂಸ್ ಮಾಡ್ತೀರಾ? ಹಾಂ, ತಿಂಗಳು ತಿಂಗಳು ಯೂಸ್ ಮಾಡುವಾಗ ಈ ಕೆಮಿಕಲ್ ಎಲ್ಲ ನಮ್ಮ ದೇಹದ ಒಳಗಡೆ ಗರ್ಭಕೋಶದಿಂದ ಹೋಗಿ ಸೇರ್ಕೊಳ್ತಾ ಇದೆ. ಆ ಸೇರಿಕೊಂಡು ನಿಧಾನಕ್ಕೆ ಕಾಯಿಲೆಗಳು ಉತ್ಪತ್ತಿ ಮಾಡ್ತಾ ಇದೆ. ಇದು ಒಪ್ಕೊಳ್ತೀರೋ ಇಲ್ಲೋ? ಹಿಂದೆ ಅವ್ರು ಕೂತಿದ್ದಾರೆ ಹಿರಿಯರು, ನೀವು ಪ್ಯಾಡ್ ಯೂಸ್ ಮಾಡ್ತಾ ಇದ್ರು, ಬಟ್ಟೆ ಯೂಸ್ ಮಾಡ್ತಾ ಇದ್ರು? ಇವರು ಬ್ಲೂ ಸ್ಯಾರಿ ಇವರು ಗೊತ್ತಿಲ್ಲ. ಬಟ್ಟೆ ಹೆಂಗಸರು ನಮಗಿಂತ ಸ್ವಸ್ಥವಾಗಿದ್ರೋ ಇಲ್ವೋ ಹೇಳಿ ನಮಗೆ? ಸ್ವಸ್ಥವಾಗಿದ್ರು ಅಲ್ವಾ? ಅದು ಸರಿ, ಕಷ್ಟ ಆಗ್ತಾಯಿತ್ತು, ಒಣಗಿಸೋದು ಕಷ್ಟ, ಅದು ಆ ಬಟ್ಟೆನ ಕ್ಲೀನಾಗಿ ಇಟ್ಕೊಳ್ಳೋದು ಒಂದಿತ್ತು. ಅದು ಕ್ಲೀನಾಗಿ ಇಟ್ಕೊಳ್ದೇ ಇದ್ದರೆ ಪ್ರಾಬ್ಲಮ್ಮು, ಬಿಸಿಲಲ್ಲಿ ಒಣಗ ಹಾಕದೆ ಈ ಥರ ಮಾಡಿದ್ರೆ. ಬಟ್ ಅದು ಯಾವುದೋ ಪಿಕ್ಚರ್ ಬಂತಲ್ಲ ಅಕ್ಷಯ್ ಕುಮಾರ್ದು, ಪ್ಯಾಡ್ ಮ್ಯಾನ್ ಪಿಕ್ಚರ್ ನೋಡಿದ್ದೀರಾ? ನೋಡಿರ್ಬೋದು, ಹಾಂ ನೋಡಿದ್ದೀರಾ? ಹಾಂ, ಪ್ಯಾಡ್ ಹಾಕ್ಕೊಂಡ್ಬಿಟ್ರೆ ನಮ್ಮ ಸ್ಟೇಟಸ್ ಒಳ್ಳೇದಾಯಿತು, ಯೂಸ್ ಆ್ಯಂಡ್ ಥ್ರೋ ಮಾಡ್ತೀವಿ, ಇದೆಲ್ಲ ನಮಗೆ ಐಡಿಯಾ ಬಂತು. ಕಾಯಿಲೆಗಳು ಬಂತು, ಮತ್ತು ದೊಡ್ಡ ದೊಡ್ಡ ಕಾಯಿಲೆಗಳು ಉತ್ಪತ್ತಿ ಆಗ್ತಾ ಇದೆ ಅದರಿಂದ. ಈ ಬಾಟ್ಲ್ ನೀರು ಕುಡಿದ್ರೂ ದೊಡ್ಡ ಕಾಯಿಲೆ ಬರ್ತಾ ಇದೆ. ಎಲ್ಲ ಕಡೆ ಪ್ಲಾಸ್ಟಿಕ್ ಹೋಗಿ ನಮ್ಮ ಗರ್ಭಕೋಶ, ಲಿವರು, ಕಿಡ್ನಿ, ಬ್ರೇನ್ ಒಳಗೆ ಇವಾಗ ವೈಜ್ಞಾನಿಕರು ಕಣ್ಣು ಹಿಡ್ದಿದ್ದಾರೆ. ನಮ್ಮ ಬ್ರೇನ್ ಒಳಗಡೆ ಒಂದು ಪ್ಲಾಸ್ಟಿಕ್ ಸ್ಪೂನ್ ನೋಡಿದ್ದೀರಾ? ಎಲ್ಲರೂ ತಿಂದಿರ್ಬೇಕಲ್ವಾ ಬಿಸಿ ಬಿಸಿ ಸೂಪು ಎಲ್ಲ. ಒಂದು ಪ್ಲಾಸ್ಟಿಕ್ ಸ್ಪೂನ್ ಅಷ್ಟು ಪ್ಲಾಸ್ಟಿಕ್ಕು ಪ್ರತಿಯೊಬ್ಬನ ಮನುಷ್ಯನ ತಲೆ ಒಳಗಡೆ ಇದೆ. ಇದು ಇವತ್ತಿನ ಸತ್ಯ, ಕಟು ಸತ್ಯ. ಸೊ ನೀವು ಲೆಕ್ಕ ಹಾಕ್ಕೊಳ್ಳಿ, ನಮ್ಮ ಆರೋಗ್ಯ ಎಷ್ಟು ಕೆಟ್ಟ ಗತಿ ಕೆಟ್ಟಿದೆ. ಆ ಡಾಕ್ಟ್ರಿಗೆ ದುಡ್ಡು ಕೊಡೋದು, ಬರಬಾರ್ದು ಕಾಯಿಲೆ ತರಿಸ್ಕೊಳ್ಳೋದು, ಪರಿಸರನೂ ಹಾಳು ಮಾಡೋದು, ಇದೆಲ್ಲ ನಾವು ಮಾಡ್ತಾ ಇರೋದು ಪ್ಲಾಸ್ಟಿಕ್ಕಿಂದ. ಯಾಕೆ? ನಮಗೆ ಸೋಮಾರ್ತನ, ಯೂಸ್ ಆ್ಯಂಡ್ ಥ್ರೋ ಮೆಂಟಾಲಿಟಿ. ಒಂದು ಬಾಟ್ಲಲ್ಲಿ ನೀರು ತುಂಬಿಸ್ಕೊಳ್ಳೋದು ಸೋಮಾರ್ತನ, ಅಂಗಡಿಗೆ ಒಂದು ಬ್ಯಾಗ್ ಇಟ್ಕೊಳ್ಳೋದು ಸೋಮಾರ್ತನ, ಒಂದು ಚಹಾ ಟೀ ಕುಡಿತೀರಾ, ಒಂದು tea cup steel cup use ಮಾಡೋದು ಸೋಮಾರ್ತನ. ಯಾರು ತೊಳಿತಾರೆ ಇವಾಗ? ತಟ್ಟೆ ಸ್ಟೀಲ್ ಇತ್ತಿತ್ತಲ್ಲಿ ಯಾರು ತೊಳಿತಾರೆ? Use and throw. ದಯವಿಟ್ಟು ಫಸ್ಟ್ ಆ ಯೂಸ್ ಆ್ಯಂಡ್ ಥ್ರೋ ಕಲ್ಚರ್ ಬಂದಿದೆ ಅಲ್ವಾ, ಅದನ್ನು ನಿಲ್ಲಿಸಿ. ನಮ್ಮ ಕೊಡಗು ಕ್ಲೀನಾಗಿ ಆಗಬೇಕು ಅಂದರೆ ಫಸ್ಟ್ ಇದನ್ನು ನಿಲ್ಲಿಸಬೇಕು. ಮತ್ತು ನಾವು ಹೆಂಗಸರು ಮಕ್ಕಳು ಏನು ಯೂಸ್ ಮಾಡೋದು? Sanitary napkins, use and throw.
ಮಕ್ಕಳಿಗೆ ಏನು ಡೈಪರು, ಹಿಂದೆ ಎಷ್ಟು ಜನ ಡೈಪರ್ ಹಾಕ್ತ್ರಿ? ನಮ್ಮ ನಮ್ಮ ಏಜ್ ಗ್ರೂಪ್ ಅವರು ನಾವು ಯಾರು ನಮ್ಮ ಮಕ್ಕಳು ಬೆಳೆಸ್ತೀವಿ, ಡೈಪರಲ್ಲಿ ಬೆಳೆಸಲಿಲ್ಲ. ಈಗ ಐದೈದು ವರ್ಷ, ನಾಲ್ಕು ನಾಲ್ಕು ವರ್ಷದ ತನಕ ಡೈಪರ್ ಹಾಕತ್ತೆ ಮಗು, ಹೌದೋ ಇಲ್ವೋ? ಹಾಂ, ಕರೆಕ್ಟ್ ಅಲ್ವಾ? ಬಾತ್ರೂಮ್ಗೆ ಹೋಗೋಕೆ ಹ್ಯಾಬಿಟ್ ಇಲ್ಲ. ಸೊ ಹಿಂದೆ ಇತ್ತ ನಾವು ಒಳ್ಳೆ ಬಟ್ಟೆಯಲ್ಲಿ ಹೊಲಿದ್ಬಿಟ್ಟು ಹಾಕಿ ಒಂದು ಒನ್ ಇಯರ್ ಒಳಗಡೆ ಮಗು ಹೋಗಿ ಬಾತ್ರೂಮಿಗೆ ಟಾಯ್ಲೆಟ್ ಟ್ರೈನ್ ಆಗ್ತಾ ಇತ್ತು, ಕರೆಕ್ಟಾ ಇಲ್ವಾ? ಈಗ ಟಾಯ್ಲೆಟ್ಗೆ ಟ್ರೈನಿಂಗ್ ಇಲ್ಲ. ಫಸ್ಟ್ ನೀವು ಇದೆಲ್ಲ ಸ್ಟಾಪ್ ಮಾಡಬೇಕು. ನಮ್ಮ ದಿನಚರ್ಯದಲ್ಲಿ ಯಶ್ ಇದನ್ನು ನಿಲ್ಲಿಸಬೇಕು. ಅದ್ರ ಒಳಗಡೆ ಎಲ್ಲರಿಗಿಂತ ಮುಖ್ಯದಾಗಿರೋದು ಸ್ಯಾನಿಟ್ರಿ ಪ್ಯಾಡ್ಸ್. ಇವಾಗ ಸ್ಯಾನಿ ಈಗ ನಿಮ್ಮಲ್ಲಿ ಕೆಲವರು ಮೆನ್ಸ್ಟ್ರುವಲ್ ಕಪ್ಸು, ಕ್ಲಾತ್ ಪ್ಯಾಡ್ಸು ಎಲ್ಲ ಕೇಳಿದ್ದೀರಾ? ಮೆನ್ಸ್ಟ್ರುವಲ್ ಕಪ್ಸ್ ಕಪ್ಸ್ ಅಂತ ಬಂದಿದೆ, ಯಾರೇನ ಯೂಸ್ ಮಾಡ್ತೀರಾ? ಕಪ್ ಯೂಸರ್ ಯಾರನ್ನ ಇದ್ದೀರಾ? ಹಾಂ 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 ತಗೊಂಡಿದ್ದೀವಿ, ಮುಚ್ಚಿಟ್ಕೊಂಡಿದ್ದೀರಾ, ಮಕ್ಳಿಗೆ ಕೊಟ್ಟಿದ್ದೀರಾ, ಅವ್ರು ಯೂಸ್ ಮಾಡ್ತಾರಾ? ಹಾಂ, ನೀವು ಮಾಡ್ತಾ ಇದ್ದೀರಾ? ನಿಮಗೆ
ಆರಾಮಾಗಿರ್ಬೋದು, ಏನು ಕೂಡ ಇರಿ ಇರಿಟೇಷನ್ ಆಗಲ್ಲ, ಇಚಿಂಗ್ ಆಗಲ್ಲ, ಮತ್ತು ನಮಗೆ ಮಾಮೂಲಿ ದಿನಗಳ ಥರನೇ ಇರುತ್ತೆ.
ಯಾರಿಗೇನ ಮನಸ್ಸಲ್ಲಿದ್ದರೆ ನಾನು ಒಂದು ಡ್ರಾಪ್ ಡೆಟಾಲ್ ಹಾಕ್ಲಾ, ಒಂದು ಡ್ರಾಪ್ ಡೆಟಾಲ್ ಯೂಸ್ ಮಾಡಿ, ತೊಂದರೆ ಇಲ್ಲ, ಬಟ್ ಬೇಕಿಲ್ಲ, ಆಯಿತಾ? ಒಂದು ಚಿಕ್ಕ ಸೋಪ್ ಒಂದು ಚೂರು ಹಾಕೋಂಗಿದ್ರೆ ಹಾಕಿ, ಬಟ್ ಬೇಕಿಲ್ಲ. ಬಟ್ ನಿಮಗೆ ಮನಸ್ಸಲ್ಲಿ ಆ ಫೀಲಿಂಗ್ ಇದ್ದರೆ ಮಾಡ್ಬೋದು. ಅದಕ್ಕೆ ಹಾಕಿ ಬ್ರಷ್ ಹಾಕಿ ಮಾತ್ರ ದಯವಿಟ್ಟು ಉಜ್ಜಬೇಡಿ. ಸೋಕ್ ಮಾಡಿಬಿಟ್ಟು ವಾಶ್ ಮಾಡಿ ಡ್ರೈ ಮಾಡಿ. ಒಂದು ಆಮೇಲೆ ಇನ್ನೊಂದು, ನೀವು ಈಗ ಕಾಸ್ಟಿಂಗ್ ಅಂತೀರ, ದುಡ್ಡು ಎಷ್ಟು ಇದಕ್ಕೆ, ಯಾಕೆ ಎಷ್ಟು ದುಡ್ಡಾಗುತ್ತೆ? ಈಗ ಒಂದು ನೀವು ಸ್ಯಾನಿಟ್ರಿ ನ್ಯಾಪ್ಕಿನ್ದು ಒಂದು ಪ್ಯಾಕೆಟ್ ತೊಗೊಂಬರ್ತೀರ ಅಂಗಡಿಯಿಂದ, ಎಷ್ಟಿರ್ಬೋದು ಅದು? ಒಂದು ಎಂಬತ್ತು ರೂಪಾಯಿಯಿಂದ ಒಂದು ನೂರೈವತ್ತು ರೂಪಾಯಿನ ಒಳ್ಳೆ ಬ್ರ್ಯಾಂಡ್ ಆದರೆ ತಿಂಗಳಿಗೆ, ಅದು ಹೌದು ಅಲ್ವಾ? ಸೊ ತಿಂಗಳಿಗೆ ನೀವು ಅಷ್ಟು ಯೂಸ್ ಮಾಡಿದ್ರೆ ಒಂದು ವರ್ಷಕ್ಕೆ ನೀವು ಎರಡು ಒಂದೂವರೆ ಸಾವಿರ ಎರಡು ಸಾವಿರ ಖರ್ಚು ಮಾಡ್ತೀರ. ಆಮೇಲೆ ನೀವು ಅದನ್ನು ಯೂಸ್ ಆ್ಯಂಡ್ ಥ್ರೋ. ಸೊ ನೀವು ಎಷ್ಟೊತ್ತು ಒಂದು ಹತ್ತು ವರ್ಷ ಒಂದು ಹನ್ನೆರಡು ವರ್ಷ ಮಗು ಹುಡುಗಿಗೆ ಸ್ಟಾರ್ಟ್ ಆದರೆ ಒಂದು ಐವತ್ತು ವರ್ಷ ಇಟ್ಕೊಳ್ಳೋಣ ನಿಲ್ಲೋದು, ಅಷ್ಟು ಖರ್ಚು ಮಾಡಿದ್ದೀರಾ ನೀವು, ಲೆಕ್ಕ ಹಾಕ್ಕೊಳ್ಳಿ ಎಷ್ಟಾಯಿತು. ಸೊ ಒಂದು ನಲ್ವತ್ತು ವರ್ಷದಲ್ಲಿ ಮೂವತ್ತು ವರ್ಷದಲ್ಲಿ ನಿಮ್ಮ ಮುಟ್ಟೋದಕ್ಕೆ ನೀವು ಮೂವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ರಲ್ಲಪ್ಪ, <laughs> ಹೌದು ಅಲ್ವಾ? ಲೆಕ್ಕ ಮಾಡಿದ್ದೀರಾ? ಹಾಂ, ಅದ್ರ ಜೊತೆಯಲ್ಲಿ ಆರೋಗ್ಯ ಹಾಳು ಮಾಡ್ಕೊಂಡ್ರಿ, ಪರಿಸರನೂ ಹಾಳು ಮಾಡಿದ್ರಿ. ಮತ್ತೆ ಕೆಲವ್ರು ಅಂತಾರೆ ನನಗೇನು ಆಗಿಲ್ಲ ಪರವಾಗಿಲ್ಲ ಅಂತಾರೆ. ಸರಿ ಪರವಾಗಿಲ್ಲ, ಅದನ್ನು ನೀವು ಬಿಸಾಕ್ತೀರಾ. ಎಲ್ಲಿ ತಗೊಂಡೋಗಿ ಬಿಸಾಕ್ತೀರಾ?
ಅದನ್ನು ಡಿಸ್ಪೋಸ್ ಎಲ್ಲಿ ಮಾಡ್ತೀರಾ? ಅದು ವರ್ಸ್ಟ್ ಥಿಂಗ್ ಅದು. ಅದ್ರೊಳಗಡೆ ಈ ಬರ್ನ್ ಮಾಡ್ತೀರಲ್ಲ ಎನಿ ಪ್ಲಾಸ್ಟಿಕ್ಕು, ಅದ್ರ ಮೇಲೆ ಇದೊಂದು ನೀವು ಬರ್ನ್ ಮಾಡಿ ನಾನು ಪ್ಲಾಸ್ಟಿಕ್ ನಾಶ ಮಾಡಿದೆ, ಪ್ಲಾಸ್ಟಿಕ್ಕನ್ನು ನಾಶ ಮಾಡಿದ್ರಿ, ಆ ಹೊಗೆ ಬರುತ್ತಲ್ಲ ಅದು ಎಲ್ಲೂ ಹೋಗಲ್ಲ, ಅದು ಕೆಳಗಡೆ ಒಂದು ಲೇಯರಲ್ಲಿ ಬಂದು ನಿಂತ್ಕೋದು. ಅದ್ರ ಒಳಗಡೆ ಕೆಮಿಕಲ್ ಫ್ಯೂರನ್ ಅಂತೀವಿ, ಡಯಾಕ್ಸಿನ್ ಅಂತೀವಿ, ಇಷ್ಟು ಈ ಹಲವಾರು ಕೆಮಿಕಲ್ಸ್ ಇರುತ್ತೆ ಪ್ಲಾಸ್ಟಿಕ್ಕಲ್ಲಿ. ಅದು ನೀವು ಅದನ್ನು ಬ್ರೀದ್ ಮಾಡ್ತೀರ, ನಿಮ್ಮ ಜೊತೆಯಲ್ಲಿ ನಿಮ್ಮ ಮನೆಯವರೆಲ್ಲ ಬ್ರೀದ್ ಮಾಡ್ತಾರೆ. ಅದು ನಿಮ್ಮ ಶ್ವಾಸಕೋಶಕ್ಕೆ ಹೋಗಿ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಅರ್ಥ ಆಯ್ತಾ? ಈಗ ಸಿಗರೆಟ್ ಸ್ಮೋಕ್ ಮಾಡಿದ್ರೆ ಸಿಗರೆಟ್ ಸ್ಮೋಕ್ ಮಾಡೋ ಥರನೇ ಇದೂ, ಅವ್ನು ಸ್ಮೋಕ್ ಮಾಡ್ದವನಿಗೂ ಕಾಯಿಲೆ ಬರುತ್ತೆ. ಪಕ್ಕದಲ್ಲಿ ಪ್ಯಾಸಿವ್ ಸ್ಮೋಕರ್ ಅಂತೀವಲ್ಲ, ಪಕ್ಕದವನು ಮೂರನೇವನು ಎಲ್ಲರಿಗೂ ಬರುತ್ತೆ, ಅವನು ಒಬ್ಬನಿಗೆ ಅಲ್ಲ. ಅದೇ ಥರ ಇದು ನೀವು ಬರ್ನ್ ಮಾಡ್ತೀರಾ, ಮತ್ತು ಅದರದ್ದು ಬೂದಿ ಬರುತ್ತಲ್ಲ, ಆ ಬೂದಿನ ಆ
ಕರೆಂಟ್ ಇದ್ದಿದಲ್ಲ ಮೇಡಮ್, ಈ ಕರೆಂಟ್ ಇದ್ದಿದೆ ಅಂತೆ.
ಕರೆಂಟ್ ಇದೆ, ಪ್ಲಾಸ್ಟಿಕ್ ಕೆಮಿಕಲ್ ಇರುತ್ತಲ್ವ, ಅದು ನಿಮ್ಮದು ಫ್ಲೂಯಿಡ್ ನೀರಿರುತ್ತಲ್ಲ, ನೀರಲ್ಲಿ ನಿಮ್ಮ ನಮ್ಮ ವೆಜೈನ ಥ್ರೂ ಒಳಗಡೆಗೆ ಹೋಗ್ತಾ ಇದೆ ಚಿಕ್ಕ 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 ಪ್ರಮಾಣದಲ್ಲಿ. ಅದಕ್ಕೆ ಇಷ್ಟು ಪ್ರಮಾಣ ಬೇಡ. ನೀವು ಮೂವತ್ತು ವರ್ಷ ಪ್ಯಾಡ್ ಹಾಕೊಂಡ್ರಲ್ಲ, ಅರವತ್ತು ವರ್ಷಕ್ಕೆ ಎಪ್ಪತ್ತು ವರ್ಷಕ್ಕೆ ನನಗೆ ಟ್ಯೂಮರ್ ಬಂತು. ಯಾಕೆ ಬಂತು? ನಾನು ಸರಿಗೆ ಇದ್ನಲ್ಲ, ನಮ್ಮ ಮನೇಲಿ ಯಾರಿಗೂ ಇಲ್ವಲ್ಲ, ಯಾಕೆ ಬಂತು? ಇದೆಲ್ಲ ಕಾರಣಗಳು ನಾವು ತಿನ್ನೋದಲ್ಲಿ, ನಾವು ಪ್ಲಾಸ್ಟಿಕ್ ಬಾಟಲ್ ನೀರು ಕುಡಿಯೋದಲ್ಲಿ, ಈ ಹೊಗೆ ಕುಡಿಯೋದಲ್ಲಿ, ಕೆಮಿಕಲ್ ಫುಡ್ ತಿಂತೀವಿ, ಮತ್ತು ನಮ್ಮ ಬಾಡಿಗೇ ಇದು ನಾವು ತಿಂಗಳು ತಿಂಗಳು ಹತ್ತತ್ತು ಪ್ಯಾಡ್ ಹಾಕ್ಕೊಳ್ತಾ ಇದ್ದೀವಿ. ನಾವು ಸಿಗರೆಟ್ ಸ್ಮೋಕ್ ಮಾಡೋರೆಲ್ಲ ಸೇಮ್ ಸೇಮೇ, ಏನು ಡಿಫ್ರೆನ್ಸ್ ಇಲ್ಲ. ಸೊ ಇದೆಲ್ಲ ನಮಗೆ ಇದೆಲ್ಲ ಸೇರಿ ನಾವು ಆರೋಗ್ಯ ಅಂತೂ ಖಂಡಿತ ಹಾಳು ಮಾಡ್ಕೊತಾ ಇದ್ದೀವಿ. ಪರಿಸರದ ಬಗ್ಗೆ ಅಂತೂ ಜ್ಞಾನವೇ ಇಲ್ಲ ನಮಗೆ. ಸೊ ಇದು ಎಲ್ಲ ದೃಷ್ಟಿಲಿ ನೋಡಿದ್ರೂ ನಾವು ನಮ್ಮನ್ನು ಬದಲಾವಣೆ ಮಾಡಬೇಕು. ಫಸ್ಟು ನಾವು ಡೈಲಿ ಉಪಯೋಗಿಸೋ ಸಾಮಾನುಗಳು ಅದರೊಳಗೆ ನಮ್ಮ ಹೆಲ್ತ್ಗೆ ಕಷ್ಟ ಕೊಡೋದಲ್ಲಿ ಚೇಂಜ್ ಮಾಡಬೇಕು. ಸೊ ಈಗ ಪೀರಿಯಡ್ ಪ್ಯಾಂಟೀಸ್ ನೋಡಿದ್ರಲ್ಲ, ಈಗ ಕಾಸ್ಟಿಂಗಿಗೆ ಬರೋಣ. ಇದನ್ನು ನೀವು ಆನ್ಲೈನ್ ನೋಡಿದ್ರೆ, ಈ ಪೀರಿಯಡ್ ಪ್ಯಾಂಟೀಸ್ನ ಆನ್ಲೈನ್ ನೋಡಿದ್ರೆ ಇದು ಆರುನೂರ ಐವತ್ತು ರೂಪಾಯಿ ಒಂದು ಪ್ಯಾಂಟಿ ಇಂದ ಸಾವಿರ ರೂಪಾಯಿ ತನಕನೂ ಇದೆ ಬೇರೆ ಬೇರೆ ಕಂಪ್ನಿಯವ್ರದ್ದು. ನಾವು ಇದು ನಾವು ಈ ಕಂಪ್ನಿಗೆ ಸೇಲ್ಸ್ ಪೀಪಲ್ ಅಲ್ಲ, ಫಸ್ಟ್ ನೀವು ಅದು ತಿಳ್ಕೊಳ್ಳಿ. ಅದಕ್ಕೆ ನಾನು ಕ್ಲೀನ್ ಕೂರ್ಗ್ ಇನಿಷಿಯೇಟಿವ್ ಬಗ್ಗೆ ಹೇಳಿದ್ದು. ನಾವು ನಿಮ್ಮ ಥರನೇ ವಾಲಂಟಿಯರ್ಸು. ಈ ನಾವು ಸುಮಾರು ಘಟಕದಲ್ಲಿ ಕೆಲಸ ಮಾಡಿದ್ ನೋಡಿದ್ರೆ ಐವತ್ತಿಂದ ಅರವತ್ತು ಭಾಗ ನಿಮ್ಮದು ಸ್ಯಾನಿಟ್ರಿ ವೇಸ್ಟ್ ಬರುತ್ತೆ.
ಮತ್ತು ಇಷ್ಟು ಜನ ಆರೋಗ್ಯ ಪರಿಸರ ಹಾಳು ಮಾಡ್ಕೊಳ್ತಾ ಇರೋ ಅನ್ನೋ ದೃಷ್ಟಿಲಿ ನಮ್ಮ ಸವಿತಾ ಮೇಡಮ್ ಅವರು ಆ ಕಂಪ್ನಿ ಅವ್ರಿಗೆ ಯಾರು ಮಾಡ್ತಾ ಇದ್ದಾರೋ, ಇಷ್ಟು ಒಳ್ಳೆ ಪ್ರಾಡಕ್ಟ್ ಇದೆ, ಅಲ್ಲಿ ಮಾತಾಡಿದ ಮೇಲೆ ಕಲ್ಕಟ್ಟ ಬೇಸ್ಡ್ ಕಂಪ್ನಿ ಇದು, ಅವ್ರಿಗೆ ನಾವು ನಮ್ಮ ಕೊಡಗು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಇಷ್ಟು ಪೊಲ್ಯೂಷನ್ ಆಗ್ತಾ ಇದೆ ಮತ್ತು ಹೆಲ್ತ್ಗೂ ಇದು ಒಳ್ಳೇದಲ್ಲ ಅಂದಿದ್ದಕ್ಕೆ ಅವರು ರೂರಲ್ ಏರಿಯಾಗೆ ಅಂದ್ಬಿಟ್ಟು ಕೇವಲ ಇನ್ನೂರೈವತ್ತು ರೂಪಾಯಿಗೆ ಡೈರೆಕ್ಟಾಗಿ ಕೊಟ್ಟರು ನಮಗೆ. ಇದು ನಿಮಗೆ ಅಂಗಡೀಲಿ ಕೊಡಲ್ಲ ಅವರು, ಮೆಡಿಕಲ್ ಶಾಪಲ್ಲಿ ಕೊಡಲ್ಲ ನಿಮಗೆ, ಅಲ್ಲೆಲ್ಲ ಅವರು ಕಂಪ್ನಿ ರೇಟ್ ಇಟ್ಟು ಮಾಡ್ತಾರೆ. ನಾವು ಈ ಥರ ನಾಗರಿಕ ವಾಲಂಟರಿ ಆರ್ಗನೈಸೇಷನ್ ಸರ್ವಿಸ್ ಮಾಡ್ತಾ ಇರೋದ್ರಿಂದ ನಮಗೆ ಇದು ಈ ರೇಟ್ಗೆ ಬಂದಿದೆ. ಸೊ ನೀವೀಗ ಒಂದು ನಾಲ್ಕು ತಗೊಳ್ ನಾಲ್ಕೇನ ಮಿನಿಮಮ್ ನಿಮಗೆ ಬೇಕಾಗತ್ತೆ, ಮಳೆಗಾಲ ಅಲ್ವಾ. ಸೊ ನಾಲ್ಕಕ್ಕೆ ನೀವು ಸಾವಿರ ರೂಪಾಯಿ ಖರ್ಚು ಮಾಡ್ತೀರ ಅಲ್ವಾ. ಇದು ಎರಡರಿಂದ ಮೂರು ವರ್ಷ ನೀವು ಯೂಸ್ ಮಾಡ್ಬೋದು, ನಿಮ್ಮ ಇದ್ರ ಮೇಲೂ ಹೋಗುತ್ತೆ ಅದು ಹೆಂಗೆ ನೀವು ಅದನ್ನು ಮೇಂಟೆನೆನ್ಸ್ ಮಾಡ್ತೀರ. ಮತ್ತು ಒಂದು ಪ್ಯಾಂಟಿಗೆ ಎಷ್ಟಮ್ಮ ಇವಾಗ? ಒಂದು ಪ್ಯಾಂಟಿಗೆ ಎಷ್ಟಾಗುತ್ತೆ? ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ನೀವು ಹೆಂಗೆ ನೋಡ್ತೀರೋ ಹಾಗೆ, ಹೌದಲ್ವಾ? ಇದು ಟೂ ಫಿಫ್ಟಿ ರುಪೀಸ್ಗೆ ನಿಮಗೆ ಪ್ಯಾಂಟಿನೂ ಬರ್ತಾ ಇದೆ, ಜೊತೆಗೆ ನಿಮ್ಮ ಹೇಳ್ಕೊಳ್ಳೋ ಥರ ಯೂಸ್ ಅಂತರೂ ಅಲ್ಲ, ರೀಯೂಸಬಲ್ ಪ್ಯಾಡು ಬರ್ತಾ ಇದೆ. ಸೊ ನಿಮಗೆ ಎರಡೂ ದೃಷ್ಟಿಯಿಂದ ಇದು ನಿಮಗೆ ವರ್ಕೌಟ್ ಆಗುತ್ತೆ. ಎಲ್ಲರಿಗಿಂತ ಮೊದಲನೇದು ಸ್ವಸ್ಥ, ನಮ್ಮ ಸ್ವಾಸ್ಥ್ಯ. ನಾವು ನಮ್ಮ ಹೆಲ್ತ್ ಇದ್ರೇ ನಾವು ಕೆಲಸ ಮಾಡ್ಬೋದು, ನಮ್ಮ ಹೆಲ್ತ್ ಇಲ್ಲ ಅಂದರೆ ಆಗಲ್ಲ. ಅದು ಒಂದು. ಮತ್ತು ಹಣದ ದೃಷ್ಟಿಯಿಂದನೂ ಇದು ಉತ್ತಮ, ನಿಮಗೆ ದುಡ್ಡು ಉಳಿತಾಯ, ಪ್ಯಾಂಟಿನೂ ಬಂತು, ಪ್ಯಾಡೂ ಬಂತು, ರೀಯೂಸು ಮಾಡ್ತೀರ. ಇವಾಗ ಇದು ಯಾರ್ಯಾರು ಯೂಸ್ ಮಾಡಿದ್ದೀರಾ ನಿಮಗೆ ಅಂತ ಫಸ್ಟ್ ಟೈಮ್ ನಾವು ಹೇಳ್ತಾ ಇಲ್ಲ. ಆರು ಎಂಟು ತಿಂಗಳಿಂದ Bittangala school, Daivayya memorial school teachers, ನಮ್ಮ ಹುಡು ಹುಡುಕೇರಿಲಿ ಮಾಡಿದ್ವಿ, ಮತ್ತು Murnad education society, Tata coffee ಎಲ್ಲ ಕಡೆ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ಇದು ನಿಮಗೆ ಏನೂ ತೊಂದರೆ ಆಗೋದಿಲ್ಲ ಇದರಿಂದ. ನೀವು ಜಸ್ಟ್ ವಾಶ್ ಮಾಡಿ ಯೂಸ್ ಮಾಡಿ, ಮತ್ತು ಈ ರೇಟಿಗೆ ನಿಮಗೆ ಸಿಕ್ಕೋದಿಲ್ಲ. ಇದು ನಮ್ಮ ಮುಖಾಂತರನೇ ಅವರು ಕಳಿಸೋದು, ಯಾಕಂದರೆ ಅವರು.
ಏನು ಹೊಸದಾಗಿ ಬಂದಿರತಕ್ಕಂಥ ಒಂದು ಪ್ಯಾನಿಟಿ ಪ್ಯಾಡ್ ಬಗ್ಗೆ ಒಂದು ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅಧ್ಯಕ್ಷರಾದ ಶ್ರೀಮತಿ ಎಂ ಆರ್ ಅವರೇ, ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದು ಸಂಪನ್ಮೂಲ ವ್ಯಕ್ತಿಗಳಾಗಿ ಬಹಳಷ್ಟು ಸಮಯ ಪ್ಯಾಡಿಗೂ ಪ್ಯಾನಿಟಿಗೂ ಏನು ವ್ಯತ್ಯಾಸ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಂಥ ಮೇಡಮ್ರವರೇ ಹಾಗೂ ಪಿ ಡಿ ಅವರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳೇ, ಗ್ರಾಮ ಪಂಚಾಯತ್ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಸಹೋದರಿಯರೇ, ಮೇಡಮ್ ಅವರು ಈಗಾಗಲೇ ನಿಮಗೆ ಈ ಒಂದು ಪ್ಯಾಡ್ ಮತ್ತು ಪ್ಯಾನಿ ಪ್ಯಾನಿಟಿ ಪ್ಯಾನಿಟಿ ಅಲ್ವಾ, ಈಗ ಅವ್ರು ಹೇಳಿದ್ರು ಒಂದು ಒಂದು ಬಾರಿ ಪ್ಯಾಡ್ ತಗೊಳ್ಬೇಕಾದ್ರೆ ಎಷ್ಟು ದುಡ್ಡಾಗುತ್ತೆ, ಒಂದು ಪ್ಯಾಂಟಿ ಆದರೆ ಎಷ್ಟು ನಿಮಗೆ ಭಾಳ ಖರ್ಚು ಕಮ್ಮಿ ಬರುತ್ತೆ, ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇದರಲ್ಲಿ ನನ್ನ ಸಹೋದರಿ ಯಾವುದು ಸಂಕೋಚ ಪಡೋ ಅವಶ್ಯಕತೆ ಏನಿಲ್ಲ. ಇದರಲ್ಲಿ ಇದೆಲ್ಲ ಇದೆಲ್ಲ ನೈಸರ್ಗಿಕವಾಗಿ ನಡೀತಕ್ಕಂಥ ಕ್ರಿಯೆಗಳು. ಅದ್ರ ಬಗ್ಗೆ ನಾವೇನು ಕೆಲವರಿಗೆ ಅದು ಹೇಳ್ಕೊಳ್ಳಿಕ್ಕೆ ಒಂಥರ ಸಂಕೋಚ ಆಗೋದು, ಇನ್ನು ಕೆಲವರಿಗೆ ಹೇಗೆಪ್ಪ ಅದನ್ನು ನಾನು ವಿವರಿಸೋದು ಅಂತ ಹೇಳ್ತಕ್ಕಂಥ ಒಂದು ಮನಸ್ಸೊಳಗೆ ಇರುತ್ತೆ. ಇಷ್ಟು ಸಭೆಯಲ್ಲಿ ಸಭೆ ಮುಂದ್ಗಡೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಎಲ್ಲರಿಗೂ ಒಂಥರ ಆಗುತ್ತೆ ಅದು. ಅದೆಲ್ಲ ನೀವು ಅದರ ಮನಸ್ಸು ಇಟ್ಕೋಬೇಡಿ. ಇದೆಲ್ಲ ಸಾಧಾರಣವಾಗಿ ಇರ್ತಕ್ಕಂಥದ್ದೇ. ಈ ಸಮಾಜದಲ್ಲಿ ಎಲ್ಲರೂ ಕೂಡ ಇದನ್ನು ಉಪಯೋಗಿಸಲೇಬೇಕು. ಇಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ಪ್ರಕ್ರಿಯೆಗಳೇ, ಇದರಲ್ಲೇನು ಮುಚ್ಚುಮರೆ ಇಲ್ಲ, ಇದೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಹಾಗಾಗಿ ನಿಜವಾಗಲೂ ಇದೊಂದು ವಿಚಾರದಲ್ಲಿ ಪ್ಯಾಂಟಿ ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು, ನಿಮಗೆ ಪರಿಚಯ ಪರಿಚಯ ಮಾಡ್ತಾ ಇರ್ತಕ್ಕಂಥದ್ದು ಇವಾಗ ಅಲ್ವಾ, ಪರಿಚಯ ಮಾಡ್ತಾ ಇರ್ತಕ್ಕಂಥದ್ದು. ನಮಗೆ ಗ್ರಾಮ ಪಂಚಾಯತಿ ವತಿಯಿಂದ ನಾನು ಹೇಳಬೇಕು ಅಂತ ಹೇಳಿದ್ರೆ ನಮಗೊಂದು ಥರದಲ್ಲಿ ಇದು ಹೆಲ್ಪ್ ಈಗ ನಮಗೂ ಸಹಾಯ ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಈ ಆಡಳಿತ ಮಂಡಳಿ, ನಮ್ಮ ಹಳೆ ಆಡಳಿತ ಮಂಡಳಿ ಇರುವಾಗ ನಾವೇನು ಮಾಡೋದು, ನಮ್ಮ ಗ್ರಾಮ ಪಂಚಾಯತಿಯನ್ನು ಒಂದು ಸ್ವಚ್ಛ ಗ್ರಾಮವನ್ನಾಗಿ ಮಾಡಬೇಕು ಅಂತೇಳಿ ಒಂದು ಪಣ ತೊಟ್ಟು ಒಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಏನು ಐದು ವಾರ್ಡ್ಗಳಿದೆ ಮತ್ತು ಎಷ್ಟು ವಿಸ್ತಾರವಿದೆ, ಅಲ್ಲೆಲ್ಲ ವೇಸ್ಟ್ಗಳನ್ನು ಹಾಕೊಳ್ಳಿಕ್ಕೆ ಒಂದು ಡ್ರಮ್ಮನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಒಂದು ಚರ್ಚೆ ಆಯಿತು. ಅದಾದಾಗ ಕೊಡವ ಸಮಾಜದವರು, ಕೊಡವ ಸಮಾಜ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯವರು ನಮ್ಮೊಂದಿಗೆ ಕೈ ಜೋಡಿಸ್ಕೊಂಡು, ನಾವು ಅವರೊಂದಿಗೆ ಕೈ ಜೋಡಿಸ್ಕೊಂಡು ಒಂದು ಕಾರ್ಯಕ್ರಮವನ್ನು ರೂಪುರೇಷೆ ಮಾಡಿ ನಾವು ಇಡೀ ಕುಟ್ಟ ಗ್ರಾಮದಲ್ಲಿ ರಸ್ತೆ ಬದಿಯಲ್ಲಿ ಅಲ್ಲಿ ಇಲ್ಲೆಲ್ಲ ಡ್ರಮ್ಗಳನ್ನು ಸ್ಥಾಪನೆ ಮಾಡೋದು. ಡ್ರಮ್ಗಳನ್ನ ಸ್ಥಾಪನೆ ಮಾಡಿ ಆ ಡ್ರಮ್ಮಲ್ಲಿ ಹೊಸ ಅಲ್ಲ ಒಣ ಕಸ ಮತ್ತು ಹಸಿ ಕಸ ಇದನ್ನು ಬೇರ್ಪಡಿಸಿ ಹಾಕಬೇಕು ಅಂತ ಹೇಳೋದು ನಾವಲ್ಲಿ ಪ್ರತ್ಯೇಕವಾಗಿ ಬರೆದಿದ್ದು. ಆದರೆ ನಮ್ಮ ಜನರು ಅದೇನು ತಲೆ ಕೆಡಿಸ್ಕೊಳ್ಳಿಲ್ಲ.
ಈಗ ಹೇಳ್ತಾ ಇದ್ರು ಮೇಡಮ್, ಈ ಪ್ಯಾಡಿಂದ ಆಗುವ ದುಷ್ಪರಿಣಾಮಗಳು. ಇವತ್ತು ಪ್ಯಾಡನ್ನು ಉಪಯೋಗಿಸಿದ ಮೇಲೆ ಅದನ್ನು ಹೇಗೆ ನಿರ್ಮೂಲನೆ ಮಾಡೋದು, ಅದೊಂದು ಪ್ರಶ್ನೆ. ಅದು ಕೆಲವರು ಏನು ಮಾಡ್ತಾರೆ, ಅದನ್ನು ಬರ್ನ್ ಮಾಡ್ತಾರೆ. ಯಾರೊಬ್ರು ಹೇಳಿದ್ರು ಬರ್ನ್ ಮಾಡ್ತಾರೆ, ಬಟ್ ಅದರಿಂದ ವಾಯು ಮಾಲಿನ್ಯ ಆಗುತ್ತೆ. ಇನ್ನು ಕೆಲವರು ಫ್ಲಶಿಂಗ್ ಇರತಕ್ಕಂಥ ಟಾಯ್ಲೆಟ್ ಅದರಲ್ಲಿ ಹಾಕ್ತಾರೆ, ಫ್ಲಶ್ ಮಾಡ್ತಾರೆ. ಅದೇನಾಗುತ್ತೆ, ಪಿಟ್ಟಿಗೆ ಹೋಗಿ ತುಂಬಿ ಆದಷ್ಟು ಬೇಗ ಅದು ಮುಚ್ಚೋಗುತ್ತೆ. ಈ ಥರ ನಾನಾ ತೊಂದರೆಗಳು ಬರ್ತಕ್ಕಂಥದ್ದು. ಮತ್ತು ಕೆಲವರು ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ನಾವೇನು ಡ್ರಮ್ ಸ್ಥಾಪನೆ ಮಾಡಿದ್ದು ಆ ಡ್ರಮ್ಮಲ್ಲಿ ತಂದು ಹಾಕ್ಬಿಡೋದು. ಯೋಚನೆ ಮಾಡಬೇಕು ನೀವು. ಪ್ಯಾಡ್ಗಳನ್ನು ಯೂಸ್ ಮಾಡಿದ ಪ್ಯಾಡ್ಗಳನ್ನು ತಂದು ವೇಸ್ಟ್ ಹಾಕಲಿಕ್ಕೆ ಇಟ್ಟಿರ್ತಕ್ಕಂಥ ನಮ್ಮ ಡ್ರಮ್ಮಲ್ಲಿ ತಂದು ಹಾಕ್ಬಿಡೋದು. ಪಾಪ ನಮ್ಮ ಗುಡಿಸೋರು ಅವರು ಅದನ್ನು ಕೈ ಹಾಕಿ ತೆಗೆಯುವಾಗ ಅವ್ರಿಗೆ ಆಗತಕ್ಕಂಥ ಆ ಒಂದು ಮನಸ್ಸಿಗೆ ಆಗತಕ್ಕಂಥ ಆ ಒಂದು ಆ ನೋವಿದಲ್ಲ, ಅದು ಹೇಳಲಿಕ್ಕೆ ಆಗೋದಿಲ್ಲ. ನಾನು ಯಾಕೆ ಇದನ್ನು ಈಗ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಜನ ಇನ್ನೆಷ್ಟು ವರ್ಷ ಆದರೂ ಕೂಡ ನಾವು ಬದಲಾಗಬೇಕು, ಮುಂದುವರಿಬೇಕು ಅಂತ ಹೇಳೋದನ್ನು ಆಲೋಚನೆ ಮಾಡೋದ್ರಲ್ಲಿ ಇವತ್ತು ಹಿಂದೆ ಇದ್ದೇವೆ ನಾವೆಲ್ಲ. ಇವತ್ತೆಲ್ಲ ನೀವು ಬಹಳಷ್ಟು ಮಹಿಳೆಯರಲ್ಲಿ ಬಂದು ಕೂತಿದ್ದೀರಿ. ಇವತ್ತು ಗ್ರಾಮ ಪಂಚಾಯಿತಿ ಅಂತ ಹೇಳೋದು ಬರೀ ಒಂದು ಆಡಳಿತ ವರ್ಗ ಮಾತ್ರ ಅದನ್ನು ಸರಿ ಮಾಡ್ಕೊಂಡು ಹೋಗತಕ್ಕಂಥದ್ದಲ್ಲ. ಇವತ್ತು ಇಲ್ಲಿ ಬಂದಿರತಕ್ಕಂಥ ಮಹಿಳೆಯರು ಕೂಡ ಗ್ರಾಮ ಪಂಚಾಯತಿಯೊಂದಿಗೆ ಕೈ ಜೋಡಿಸ್ಬೇಕು ಎಲ್ಲ ವಿಷಯದಲ್ಲೂ. ಇವತ್ತೊಂದು ಗ್ರಾ ಗ್ರಾಮವನ್ನು ಒಂದು ಅಭಿವೃದ್ಧಿ ಮಾಡಿ, ಅದು ಸ್ವಚ್ಛ ಗ್ರಾಮ ಆಗಿರ್ಬೋದು, ಅಭಿವೃದ್ಧಿ ಗ್ರಾಮ ಆಗಿರ್ಬೋದು, ಅಥವಾ ವಿಶೇಷವಾದಂಥ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯತಕ್ಕಂಥ ಗ್ರಾಮ ಆಗಿರ್ಬೋದು, ಇದನ್ನೆಲ್ಲ ಮಾಡಬೇಕಾದ್ರೆ ನಮಗೆ ಸಹಕಾರ ಬೇಕಾಗಿರೋದು ಇಲ್ಲಿ ಇರ್ತಕ್ಕಂಥ ಮಹಿಳೆಯರು, ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಮಹಿಳೆಯರು. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತ ಹೇಳಿ ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಾವು ಕಾಲೋನಿಯಲ್ಲಿ ವಾಸವಾಗಿರ್ತಕ್ಕಂಥವ್ರು. ಇವತ್ತು ಕಾಲೋನಿಯಲ್ಲಿ ಆಗ್ತಕ್ಕಂಥ ಆ ಒಂದು ಸ್ವಚ್ಛತೆ ಬಗ್ಗೆ ನಾನು ಎರಡು ಮಾತಾಡಲೇಬೇಕಿಲ್ಲ. ಇಲ್ಲಿ ಈಗ ನಡೀತಾ ಇರೋದು ಏನಿವತ್ತು ಮುಟ್ಟಾಗುವಾಗ ಪ್ಯಾಡ್ ಯೂಸ್ ಮಾಡ್ತಕ್ಕಂಥದ್ದು, ಅದಕ್ಕೆ ಬದಲಾಗಿ ಪ್ಯಾಂಟನ್ನು ಯೂಸ್ ಮಾಡಿ ಅಂತ ಹೇಳ್ತಕ್ಕಂಥದ್ದು, ಅದು ಈಗ ಮುಗಿದಿದೆ, ಅದೆಲ್ಲ ಹೇಳಿ ಆಗಿದೆ. ನಾವೀಗ ಹೇಳ್ತಾ ಇರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ನಮ್ಮ ಕಾಲೋನಿ ಒಳಗಿರ್ತಕ್ಕಂಥ ನಮ್ಮ ಜನರು ಈ ಒಂದು ಪ್ಲಾಸ್ಟಿಕ್ ಕಸವನ್ನು ಎಲ್ಲಿ ಸಿಕ್ಕಿ ಸಿಕ್ಕಿದಲ್ಲಿ ಅದು ಬಿಸಾಡ್ತಕ್ಕಂಥದ್ದು, ಅದನ್ನು ಸಂಗ್ರಹಿಸ್ತಕ್ಕ ಕೆಲಸವನ್ನು ಮಾಡೋದಿಲ್ಲ. ಇವತ್ತು ನೀವು ಹೋದರೆ ರಸ್ತೆ ಕಡೆ ನೋಡಿ, ಯಾವ ರಸ್ತೆ ನೋಡಿದ್ರೂ ಕೂಡ ಆ ರಸ್ತೆ ಬದಿಯಲ್ಲಿ ಪ್ಲಾಸ್ಟಿಕ್ ಬಾಟ್ಲುಗಳು, ಪ್ಲಾಸ್ಟಿಕ್ ಕವರ್ಗಳು, ಕೈಚೀಲಗಳು, ಈ ಥರ ಬೇಡದ ವಸ್ತುಗಳು ಇವತ್ತು ರಸ್ತೆ ಬದಿಯಲ್ಲಿ ಬಿದ್ದಿರ್ತವೆ. ಅದು ನೋಡುವಾಗ ನಮಗೆ ಅನಿಸ್ತದೆ, ಎಷ್ಟು ಅಂತ ನಾವು ಕ್ಲೀನ್ ಮಾಡೋದು. ಗ್ರಾಮ ಪಂಚಾಯತಿಯವರು ಪ್ರತಿ ದಿವಸ ಕ್ಲೀನ್ ಮಾಡ್ಲಿಕ್ಕೆ ಬಿಡ್ತೀವಿ, ಆದರೂ ಕೂಡ ಮಾರನೇ ದಿವಸ ಅಲ್ಲಿ ಪುನಃ ಕಸ ಬೀರ್ತದೆ. ಹಾಗಾಗಿ ನಾವೆಲ್ಲ ಹೇಳೋದು ಕೇಳೋದು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಯಲ್ಲಿ ಮಾಡ್ತಂಥ ಕೆಲಸಕ್ಕೆ ನೀವು ಕೂಡ ಸಹಕಾರ ಕೊಡಬೇಕು. ನೀವು ನಿಮ್ಮ ವಾಸವಾಗಿರ್ತಕ್ಕಂಥ ಆ ಕಾಲೋನಿಗಳಲ್ಲಿ ಯಾರಾದರೂ ಕಸವನ್ನು ಸಿಕ್ಕ ಸಿಕ್ಕ ಕಡೆ ಹಾಕಿದಾಗ ನೀವು ಕೂಡ ಅವರಿಗೆ ತಿಳಿ ಹೇಳಬೇಕು, ಈ ರೀತಿ ನೀವು ಹಾಕಬಾರ್ದು. ಅದಕ್ಕೋಸ್ಕರ ನಾವು ಗ್ರಾಮ ಪಂಚಾಯತಿಯಿಂದ ಮನೆ ಮನೆ ಮನೆಗಳಿಗೆ ನಾವು ಬಕೆಟ್ ಕೊಟ್ಟಿದ್ವಿ. ಹೊಸ ಕಣ ಹಾಕಿ ಹೊಸ ಕ ಒಣ ಕಸ ಹಾಕ್ಲಿಕ್ಕೆ ಒಂದು ಬಕೆಟು, ಹಸಿ ಕಸ ಹಾಕ್ಲಿಕ್ಕೆ ಒಂದು ಬಕೆಟು, ಎರಡು ಬಕೆಟ್ ಕೊಟ್ಟಿದ್ದೀವಿ ಒಂದೊಂದು ಮನೆಗೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.